ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Arpita. Welcome back to my YouTube channel. So ನಾನು ಇವತ್ತಿನ ವಿಡಿಯೋದಲ್ಲಿ ಮಟನ್ ಪೆಪ್ಪರ್ ಮಸಾಲ ನಮ್ಮ ಅಮ್ಮನ ಸ್ಟೈಲಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಈರುಳ್ಳಿನ ಒಂದು 4 ಈರುಳ್ಳಿ ಉದ್ದುದ್ದಕ್ಕೆ ಹಚ್ಚಿಟ್ಕೋಬೇಕು. ಆ್ಯಂಡ್ ಟೊಮೆಟೊ ಒಂದು 4 ಉದ್ದುದ್ದ ಹಚ್ಚಿಟ್ಕೋಬೇಕು. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೇಲೇ ಮಾಡ್ಕೊಳ್ತೀನಿ. ಮಟನ್ಗೆ ಮಸಾಲಾಗೆ ಹಾಕೋದಕ್ಕೆ ಅಮ್ಮ ಮನೇಲೇ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರು. ಸೊ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಜಾರ್ಗೆ, ಮತ್ತು ಅದ್ರ ಜೊತೆ ಸ್ವಲ್ಪ ಸೋಂಪು ಯೂಸ್ ಮಾಡ್ಕೊಳ್ಳೋದು. ಸೋಂಪು ಯೂಸ್ ಮಾಡೋದ್ರಿಂದ ಟೇಸ್ಟ್ ಬರುತ್ತೆ ಅಂತ ಅಮ್ಮ ಹೇಳಿದ್ರು. ಸೊ ಸೋಂಪು ಇದನ್ನೆಲ್ಲ ಯೂಸ್ ಮಾಡಿ ಇದನ್ನು ಗ್ರೈಂಡ್ ಮಾಡಿಕೊಂಡು ಇದನ್ನು ಯೂಸ್ ಮಾಡೋದು ಮಟನ್ ಪೆಪ್ಪರ್ ಮಸಾಲಾಗೆ. ಸೊ ಮೊದಲಿಗೆ ಎಣ್ಣೆ ಕಾಯಿಸ್ಬಿಟ್ಟು ಚೆನ್ನಾಗಿ ದಪ್ಪ ದಪ್ಪ ಈರುಳ್ಳಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಏನಕ್ಕೆ ಬಂತು ಅಂತ ಅಂದರೆ ಮಟನ್ಗೆ, ಜಸ್ಟ್ ಮಟನ್ ಫ್ರೈ ಮಾಡೋದಕ್ಕೆ. ಅಂದರೆ ಮೊದಲಿಗೆ ಮಟನ್ ಕುಕ್ಕರ್ಗೆ ಹಾಕಿ ಬೇಯ್ಸೋಕ್ಕೆ ಮುಂಚೆ ಮಟನ್ ಬೇಯಿಸ್ಕೊಳ್ತೀವಲ್ಲ, ಫ್ರೈ ಮಾಡ್ಕೊಳ್ತೀವಲ್ಲ ಒಂದು 2-3 ಮಿನಿಟ್ಸು, ಅದು. ನಾನು ಬಂದು ಮಟನ್ನ 5 to 6 time ತೊಳಿತೀನಿ ಬಿಫೋರ್ ಕುಕ್ಕಿಂಗು. ಯಾಕಂದರೆ ಅದರಲ್ಲಿ ಜಿಡ್ಡೆಲ್ಲ ಹೋಗಬೇಕು, ಸ್ಮೆಲ್ಲೆಲ್ಲ ಹೋಗಬೇಕು ಅಂತ. ಸೊ ಅದ್ರ ಜೊತೆ ಅಮ್ಮ ಉಪ್ಪು ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಅರಿಶಿನ ಮತ್ತು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರಲ್ಲಿ ಸೊ ಒಂದು 5 to 6 ವಿಸಿಲ್ಸ್ನ ಬರೆಸ್ಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದನ್ನು ವಾಪಸ್ ತೊಗೊಂಬಿಡ್ಬೇಕು. Because ಅದನ್ನು ಲಾಸ್ಟಲ್ಲಿ ಹಾಕ್ತೀವಿ ಮೇಲುಗಡೆ. ಸೊ ಅದು ಬಾಯಿಗೆ ಸಿಕ್ಕೋದ್ರಿಂದ ಮಟನ್ ಜೊತೆ ಚೆನ್ನಾಗಿರುತ್ತೆ ಅಂತ. ಸೊ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ ನಾವು ಉದ್ದುದ ಹಚ್ಕೊಂಡು ಕಟ್ ಮಾಡ್ಕೊಂಡಿದ್ರಲ್ಲ ಈರುಳ್ಳಿ ಸ್ಟಾರ್ಟಿಂಗು, ಅದನ್ನು ಸೇಮ್ ಅದೇ ಎಣ್ಣೆಲಿ ಸ್ವಲ್ಪ ಯಾವ ಥರ ಬ್ರೌನು ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಏನೋ ಅಂತಾರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಸ್ಮೆಲ್ಲಿಗೆ ಅದು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಮನೇಲಿ ಮಾಡ್ಕೊಂಡಿದ್ವಲ್ಲ ಅದನ್ನೇ ಆ್ಯಡ್ ಮಾಡಿದ್ವಿ ಈರುಳ್ಳಿ ಜೊತೆ. ಅದಾದಮೇಲೆ ಟೊಮೆಟೊ ಸ್ಟಾರ್ಟಿಂಗ್ ಹಚ್ಕೊಂಡಿದ್ವಲ್ಲ ಉದ್ದುದ್ದ, ಅದನ್ನು ಹಚ್ಕೊಂಡು ಇದೆಲ್ಲನೂ ಉದ್ದುದ್ದ ಏನಕ್ಕೆ ಅಂತಂದರೆ ಬಾಯಿಗೆ ಮಟನ್ ಜೊತೆ ಸಿಗಲಿ ಅಂತ. Because ಇದು ಗ್ರೇವಿ ಥರ ಮಾಡ್ತಾ ಇರೋದಲ್ಲ ಮಸಾಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಅದ್ರ ಜೊತೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡ್ಮೇಲೆ ನಾವು ಮನೇಲೇ ಮಾಡ್ಕೊಂಡಿರೋ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಈ ಗ್ರೇವಿ ಜೊತೆ ಸೇರಿಸಿದೆ. ಮಟನ್ಗೆ ಸೇರಿಸಿರೋದು ಸಪ್ರೇಟು ಆ್ಯಂಡ್ ಇದಕ್ಕೆ ಸೇರಿಸಿರೋದು ಸಪ್ರೇಟು. ಸೊ ಇದಕ್ಕೆ ಫ್ಲೇವರು ತಟ್ಟಬೇಕು ಅಂತ ಆ್ಯಂಡ್ ಮಟನ್ಗೂ ತಟ್ಟಬೇಕು ಅಂತ ಡಿಫ್ರೆಂಟಾಗಿ ಮಸಾಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕುಕ್ಕರ್ ವಿಜಿಲ್ ಮಾಡಿಕೊಂಡು ಅದನ್ನು ಎಲ್ಲ ಮಿಕ್ಸ್ ಮಾಡಬೇಕು. ನಮ್ಮಮ್ಮ ಫ್ರೈ ಎಲ್ಲ ತಿನ್ನಲ್ಲ, ಸೊ ಅವರಿಗೆ ಸಾಂಬಾರಿಗೆ ಸ್ವಲ್ಪ ಮಟನ್ ಸಪ್ರೇಟ್ ತೊಗೊಳ್ತಿದ್ದಾರೆ. ಮತ್ತು ಅದು ಕುಕ್ಕರಲ್ಲಿರೋ ನೀರು ಅದು ಮಟನ್ ಸಾಂಬಾರಿಗೆ. ಸೊ ನೋಡಿ, ಜಸ್ಟು ಮಟನ್ ಮಾತ್ರ ಈ ಗ್ರೇವಿ ಒಳಗಡೆ ಹಾಕ್ತಿದ್ದಾರೆ ಫ್ರೈಗೋಸ್ಕರ. ನನಗೆ ಫ್ರೈ ಅಂದರೆ ಇಷ್ಟ, ಅದಕ್ಕೆ ನಾನು ಫ್ರೈ ಮಾಡಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೇಲಿ ನೆಂಟರು ಬಂದಿದ್ದರು, ನಮ್ಮ ಭಾವ, ನನ್ನ ನಾದಿನಿ, ನನ್ನ ನಾದಿನಿ ಮಕ್ಕಳು. ಸೊ ಅದಕ್ಕೋಸ್ಕರ ಒಂದು 2 kg mutton ತಂದಿದ್ದರು. ಸೊ ಇದೇನಪ್ಪ ಇಷ್ಟೊಂದು ತಿಂತಾಳೆ ಅರ್ಪಿತಾ ಅಂತ ಅಂದ್ಕೊಬೇಡಿ. ಸೊ ಫೈನಲಿ ಅಮ್ಮ ಸ್ಟಾರ್ಟಿಂಗ್ ಮಾಡಿದ್ರಲ್ವ, ಪೆಪ್ಪರು, ಮೆಣಸು, ಜೀರಿಗೆ ಎಲ್ಲ ಮಿಕ್ಸಿಲಿ ಹಾಕಿ ಇಟ್ಕೊಂಡಿದ್ರಲ್ಲ, ಅದನ್ನು ಮಿಕ್ಸ್ ಮಾಡಿದ್ರು. ಅದನ್ನು ಲಾಸ್ಟಲ್ಲಿ ಹಾಕಿ ಅದ್ರ ಜೊತೆ ಆ ಎಣ್ಣೆಲಿ ಕರೆದಿದ್ರಲ್ಲ ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು. ಸೊ ಇದು ಬಂದು ಅಮ್ಮಗೆ ಸಾಂಬಾರು. ಅಮ್ಮ ಫ್ರೈ ಎಲ್ಲ ತಿನ್ನೋದಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಿದ್ದೀನಿ. So please like, share, subscribe ಮಾಡೋದನ್ನು ಮರಿಬೇಡಿ.